ಕೊಡಗಿನಲ್ಲಿ ಮೈಕೊರೆಯುವ ಚಳಿಯ ನಡುವೆ ಕಾಫಿ ಕೊಯ್ಲು ಆರಂಭವಾಗಿದೆ. ಜಿಲ್ಲೆಯಲ್ಲಿ ಪ್ರಧಾನ ಬೆಳೆಯಾಗಿರುವ ಕಾಫಿ ಹಣ್ಣಾಗ್ತಿದ್ದು, ಬೆಳೆಗಾರರು ಕಟಾವು ಕಾರ್ಯ ಆರಂಭಿಸಿದ್ದಾರೆ. ಆದರೆ ವರ್ಷದ ಫಲ ಕೈಸೇರುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಕಾರ್ಮಿಕರ ಕೊರತೆ ತೀರಾ ಇದ್ದು, ಬೆಳೆಗಾರರು ಆತಂಕದಲ್ಲಿದ್ದಾರೆ. ಜಿಲ್ಲೆಯ ಹಲವೆಡೆ ಅರೇಬಿಕಾ ಕಾಫಿ ಕೊಯ್ಲು ಮುಕ್ತಾಯದ ಹಂತದಲ್ಲಿದ್ದು, ರೋಬಸ್ಟಾ ಕಾಫಿ ಹಣ್ಣಾಗ್ತಿದೆ. ಉತ್ತಮ ಫಸಲು ಇರುವಲ್ಲಿಯೂ, ಇಳುವರಿ ಕುಂಠಿತಗೊಂಡಲ್ಲಿಯೂ ಕೂಡ ಹಣ್ಣು ಕಾಫಿ ಹುಡುಕಿ ಕಟಾವು ಮಾಡ್ತಿದ್ದಾರೆ. ಕೆಲ ಸಮಯದ ಬಳಿಕ ಒಂದೇ ಬಾರಿಗೆ ಕೊಯ್ಲು ಮಾಡುವುದಾದ್ರೆ ಈಗ ಹಣ್ಣಾಗಿರುವ ಕಾಫಿ ಗಿಡದಲ್ಲೇ ಒಣಗಿ ಉದುರಿ ಹೋಗುವ ಆತಂಕವೂ ಇದೆ. ಕಾಫಿಯ ಬೆಲೆ ಗಗನಕ್ಕೇರಿರೋದ್ರಿಂದ ಕಾಫಿ ಹಣ್ಣಿನ ಬೇಟೆ ಶುರುವಾಗಿದೆ. ಇದೀಗ ಬೆಳೆಗಾರರನ್ನು ಕಾಡ್ತಿರುವ ಬಹುದೊಡ್ಡ ಸಮಸ್ಯೆ ಎಂದರೆ ಕಾರ್ಮಿಕರ ಕೊರತೆ. ಕಳೆದ ಬಾರಿ ಜಿಲ್ಲೆಯಲ್ಲಿ ಕಾರ್ಮಿಕರ ಸಮಸ್ಯೆ ಹೆಚ್ಚಿತ್ತು. ಚುನಾವಣೆ ಹಿನ್ನೆಲೆ ಬಹುತೇಕ ಕಾರ್ಮಿಕರು ತಮ್ಮ ತಮ್ಮ ಊರಿಗೆ ತೆರಳಿದ ಪರಿಣಾಮ ಜಿಲ್ಲೆಯಲ್ಲಿ ಕಾರ್ಮಿಕರ ಅಭಾವ ತಲೆದೋರಿತ್ತು. ಬೆಳೆಗಾರರಿಗೆ ದಿನ ಬೆಳಗಾದ್ರೆ ಕಾರ್ಮಿಕರನ್ನು ಹುಡುಕಿ ತರುವುದೇ ದೊಡ್ಡ ಕೆಲಸವಾಗಿತ್ತು. ಆದರೆ ಈ ಬಾರಿ ಅಂತಹ ಸಮಸ್ಯೆ ಇಲ್ಲವಾದರೂ ಕಾರ್ಮಿಕರ ಕೊರತೆ ಉಂಟಾಗಿದೆ. ಸಂಕ್ರಾಂತಿ, ಪೊಂಗಲ್ ಹಿನ್ನೆಲೆ ವಲಸೆ ಕಾರ್ಮಿಕರನ್ನು ಕರೆತರುವುದು ಕಷ್ಟವಾಗಲಿದೆ. ಆಳುಕಾಳು ಹೊಂದಿಸುವುದೇ ಬೆಳೆಗಾರರಿಗೆ ದೊಡ್ಡ ತಲೆನೋವಾಗಿದೆ. ಹಿಂದಿನ ಕಾಲದಲ್ಲೆಲ್ಲ ಕಾರ್ಮಿಕರು ದಿನಕ್ಕೆ ಎಂಟು ತಾಸು ತೋಟದಲ್ಲಿ ಕೆಲಸ ಮಾಡ್ತಿದ್ರು. ಆದ್ರೀಗ ದಿನಕೂಲಿ ಹೆಚ್ಚಿದ್ರೂ ಕೆಲಸ ಕಡಿಮೆಯಾಗ್ತಿದೆ. ಇದರಿಂದ ಕೆಲಸ ವಿಳಂಬವಾಗಿ ತೋಟದ ಮಾಲೀಕರಿಗೆ ಹೊರೆಯಾಗ್ತಿದೆ ಎಂದು ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಎಂಬಿ ದೇವಯ್ಯ ಅಸಮಾಧಾನ ಹೊರಹಾಕಿದ್ದಾರೆ.
ಇವತ್ತು ನಾನು ಕೊಡಗು ಜಿಲ್ಲೆ ಮಟ್ಟಿಗೆ ಮಾತಾಡ್ತಾ ಇದ್ದೀನಿ. ಕೊಡಗು ಜಿಲ್ಲೆಯಲ್ಲಿ ಕೆಲಸಕ್ಕೆ ಮೀನ್ಸ್ ಕೂಲಿ ಕೆಲಸಕ್ಕೆ ಕಾಫಿ ತೋಟ ಇರ್ಬೋದು, ಗ ಜಮೀನು ಇರ್ಬೋದು, ಏಲಕ್ಕಿ ಇರ್ಬೋದು, ಅಡಕೆ ಕೊಯ್ಯೋದಿರ್ಬೋದು, ಬೇರೆ ಬೇರೆ ಕೆ ಕೃಷಿ ಕೆಲಸಗಳಿಗೆ ಕೂಲಿ ಕಾರ್ಮಿಕರ ಸಂಖ್ಯೆ ಕಡಿಮೆ ಆಗಿದೆ. ಒಂದು, ನಾವು ಹೆಚ್ಚು ಎಲ್ರಿಗೂ ವಿದ್ಯಾಭ್ಯಾಸ ಕೊಡ್ತಿದ್ದೆವು. ವಿದ್ಯಾಭ್ಯಾಸ ಕೊಡೋದು ತಪ್ಪಲ್ಲ. ವಿದ್ಯಾಭ್ಯಾಸ ಎಲ್ರಿಗೂ ಬೇಕು, ಕೊಡಬೇಕು, ದೇಶ ಮುಂದಕ್ಕೆ ಬರಬೇಕು. ಅವಿದ್ಯಾವಂತರಾಗಿರುವುದು ಸರಿಯಲ್ಲ. ಈ ತೀಯ ಈ ವಿಚಾರಗಳಿಗೆಲ್ಲ ನಾವೆಲ್ಲರೂ ಒತ್ತು ಕೊಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಆದರೆ ಯಾಕೆ ಹೀಗಾಗಿದೆ ಅಂದರೆ ಎರಡು ಮೂರು ಸಬ್ಜೆಕ್ಟ್ಗಳು. ಒಂದು, ವಿದ್ಯಾವಂತರಾಗಿ ಸ್ವಲ್ಪ ಕೆಲಸ ಕಡಿಮೆ ಆಗಿದೆ. ಯಾವಾಗ ದೇಶ ಅಭಿವೃದ್ಧಿ ಹೊಂದುತ್ತೆ, ಅಭಿವೃದ್ಧಿ ಹೊಂದುವ ದೇಶದಲ್ಲಿ ಎಲ್ಲವನ್ನೂ ಏಕಕಾಲಕ್ಕೆ ಕೊಂಡೋಗಬೇಕಾಗುತ್ತೆ. ವಿದ್ಯಾಭ್ಯಾಸ ಕೊಡಬೇಕು, ವಿದ್ಯಾವಂತರಾಗಬೇಕು, ಅವಿದ್ಯಾವಂತರು ಇರಬಾರ್ದು. ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ಒಂದು ಒಳ್ಳೆಯ ಕೆಲಸ. ಅದರ ಜೊತೆ ಜೊತೆಗೇ ನಾವು ಕಂಡಿದ್ದ ಮಿಷಿ ಕಂಡುಹಿಡಿದಂಥ ಮಿಷಿನರಿಗಳು, ಯಂತ್ರ ಇರ್ಬೋದು, ಕಾರ್ ಇರ್ಬೋದು, ಲಾರಿ ಇರ್ಬೋದು, ಏರೋಪ್ಲೇನ್ ಇರ್ಬೋದು, ಇಂಥದನ್ನೆಲ್ಲವನ್ನೂ ಮಾಡಿಫೈ ಮಾಡಿಕೊಂಡು ಇಂಪ್ರೂವ್ ಮಾಡಿಕೊಂಡು ಸೈನ್ಸಲ್ಲಿ ಮಾಡುವತಕ್ಕಂಥ ಕೆಲಸನ ಮಾಡಿದ್ದಾರೆ. ಉದಾಹರಣೆಗೆ ಏರೋಪ್ಲೇನನ್ನು ಯಾವುದೋ ಒಂದು ಇಸ್ವಿ ಇಸ್ವಿ ನನಗೆ ನೆನಪಿಲ್ಲ, ರೈಟ್ ಸಹೋದರರು ಕಂಡು ಹಿಡಿದರು.
ಕಂಡು ಹಿಡಿದಾದ ಮೇಲೆ ಅದನ್ನು ಆವಾಗ ಒಂದು ಸ್ಕೆಲಿಟನ್ ಥರ ಇತ್ತು. ಇವತ್ತು ನಾವು ನೀವೆಲ್ಲರೂ ಯೋಚನೆ ಮಾಡ್ತಿದ್ವಿ, ನೀವು ಸಣ್ಣವರಿದ್ದರೆ ನನಗೆ ಸ್ವಲ್ಪ ವಯಸ್ಸು ಜಾಸ್ತಿ ಇದೆ. ಎಷ್ಟು ಬಹಳ ತ ಮುಂದಕ್ಕೆ ಹೋಗಿದೆ ಅಂದರೆ ಶಬ್ದವನ್ನು ಮೀರಿ ಹೋಗತಕ್ಕಂಥ ಏರೋಪ್ಲೇನ್ಗಳು ಈಗ ಇದ್ದಾವೆ. ಬೇರೆ ಬೇರೆ ಬಾಂಬ್ ತಗೊಂಡು ಹೋಗೋದಿರ್ಬೋದು, ಪೆ ಪ್ರಯಾಣಿಕನ ತಗೊಂಡು ಹೋಗೋ ಪ್ಲೇನ್ ಇರ್ಬೋದು ಇತ್ಯಾದಿ. ಇದು ಸು ಗಂಟೆಗೆ ಏಳ್ನೂರು ಕಿಲೋಮೀಟ್ರು ಎಂಟುನೂರು ಕಿಲೋಮೀಟ್ರು ಪ್ರಯಾಣಿಕ ಹೋಗತಕ್ಕಂಥ ಏರೋಪ್ಲೇನ್ಗಳಿವೆ. ರೈಲು ಅಷ್ಟೇ, ಅದು ಬೆಂಕಿ ಹಾಕಿ ಇದ್ರಲ್ಲಿ ಹಾಕಿ ಓಡ್ತಕ್ಕಂಥ ರೈಲುಗಳಿತ್ತು. ಅದು ಮಾಡಿಫೈ ಆಯಿತು, ಅದು ಕರೆಂಟಿಗೆ ಬಂತು. ಎಲ್ಲವೂ ಇಂಪ್ರೂವ್ ಆದಾಗ ಕೃಷಿ ಮತ್ತು ಕೃಷಿ ಮತ್ತು ಬೇರೆ ಕೆಲಸಗಳಿಗೂ ಕೂಡ ಮಿಷಿನರಿಗಳನ್ನ ಕಂಡು ಹಿಡಿದು ಅದನ್ನು ಒಂದು ರೀತಿಯಲ್ಲಿ ಆಧುನಿಕ ಆಧುನೀಕರಣದಲ್ಲಿ ತಗೊಂಡು ಹೋದರೆ ಬಹುಶಃ ಈ ಸಮಸ್ಯೆ ಪರಿಹಾರ ಆಗುತ್ತೆ ಅಂತೇಳಿ ನಾನು ಆಗಲೇ ಹೇಳಿದೆ ನಿಮಗೆ. ಜಿಲ್ಲಾ Chamber of Commerce and Industrial ಅಧ್ಯ ಅಧ್ಯಕ್ಷ ಆಗಿರುವಾಗ ಕಳೆದ ವರ್ಷ ಎಲ್ಲ ನಾನು ತುಂಬ ಇದರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟವರಿಗೆ ಅಭಿಪ್ರಾಯನ ಕೊಟ್ಟಿದ್ದೆ. ಅನ್ಫಾರ್ಚುನೇಟ್ಲಿ ಅವ್ರಿಗೆ ಎಷ್ಟು ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ ನನಗೆ. ನಮ್ಮ ಜನಪ್ರತಿನಿಧಿಗಳು ಇದರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಇದೇ ಥರ ಬಿಟ್ಟರೆ ಎಲ್ಲಿಗೆ ಮುಟ್ಟುತ್ತೆ? ಕೃಷಿ ನಿಲ್ಲುತ್ತೆ, ಜನ ವಲಸೆ ಹೋಗ್ತಾರೆ, ಗದ್ದೆ ಪಾಳು ಬಿಡುತ್ತದೆ. ಈಗ ಯಾವುದೋ ಜಿಲ್ಲೆಯಿಂದ ಯಾವುದೋ ರಾಜ್ಯದಿಂದ ಬಂದು ಬೇಸಾಯ ಮಾಡ್ತಾರೆ, ತಗೊಳ್ತಾ ಇದ್ದಾರೆ. ದುಡಿಯೋ ಕೈಗಳೇ ಇಲ್ಲ ಎಂದರೆ ತಗೊಂಡು ಏನು ಮಾಡೋಕ್ಕಾಗುತ್ತೆ? ಏನು ನಡ್ಸೋಕ್ಕಾಗಬಹುದು ಅವರಿಂದ ಅಲ್ವಾ? ಈಗ ನಾವೇ ಇದ್ದೀವಿ. ಇದಕ್ಕೆಲ್ಲ ವ್ಯವಸ್ಥೆಯನ್ನು ಮಾ ಆಧುನೀಕರಣದ ಮಾಡ್ಕೊಂಡು ಹೋಗುವಾಗ ಇಂಥವನ್ನು ಮಾಡಬೇಕಾಗುತ್ತೆ. ಸ್ಕಿಲ್ಲೇ ಮಾಡ್ತಾರೆ, ಸ್ಕಿಲ್ ಮಾಡೋದು ಒಳ್ಳೆಯದೇ. ಆದರೆ ಸ್ಕಿಲ್ಲಲ್ಲಿ ಇದ್ದ ಈಗ ಬೇಸಾಯದಾಗ ಸ್ಕಿಲ್ ಏನು? ಕಾಫಿ ಕುಯ್ಯೋಕೆ ಏನಿದೆ? ಗದ್ದೆ ಕುಯ್ಯೋಕ್ಕೊಂದು ಯಂತ್ರ ಬಂದಿದೆ, ಅದ್ರ ಒಪ್ಕೊಳ್ತೀವಿ. ಅದು ದೊಡ್ಡ ಯಂತ್ರ, ಬಹುಶಃ ಅದು ಒಂದು ದಿವಸಕ್ಕೆ ಒಂದಷ್ಟು ಕುಯ್ದು ಹೋಗ್ತಾರೆ. ನಾಟಿ ನಡಕ್ಕೆ ಸರಿಯಾದದ್ದಿಲ್ಲ, ಪೈರು ಕೀಳಕ್ಕಿಲ್ಲ. ಈಗ ಬೀಜ ಹಾಕಿ ಮತ್ತೆ ಬೆಳೆಯುವ ಕಂಡು ಹಿಡಿದಿದ್ದಾರೆ. ಅದರಲ್ಲೂ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಭಾಳಷ್ಟು ಮಳೆ ಹೆಚ್ಚಾಗುವ ಕಡೆಗಳಲ್ಲಿ ಇದು ತೊಂದರೆ ಆಗ್ತದೆ. ಅದು ನೀರು ಇಳಿದಿರೋದಿಲ್ಲ, ಹೂತು ಹೋಗ್ತದೆ. ಅದಕ್ಕೆ ಇಂಥ ಹಲವಾರು ಸಮಸ್ಯೆಗಳಿವೆ. ಇದನ್ನೆಲ್ಲ ಸರಿಸ್ ಮಾಡಿಸ್ಕೊಂಡು ಹೋಗಬೇಕಾದ್ರೆ ಒಂದು ಮ ನಮ್ಮ ಸೈನ್ಸಿನಲ್ಲಿ ಇದಕ್ಕೆ ಬೇರೆ ಬೇರೆ ಮೆಥಡ್ಗಳನ್ನ ಕಂಡುಹಿಡಿದು ಇದನ್ನು ಇಂಪ್ರೂವ್ಮೆಂಟ್ ಮಾಡುವಂಥ ಕೆಲಸ ಆಗಬೇಕು. ಇನ್ನೊಂದು, ಈಗ ಆಫೀಸ್ ಕೆಲಸ ಮಾಡೋರಿಗೆ ಎಷ್ಟು ಗಂಟೆ? ಎಂಟು ಗಂಟೆನಾ? ಇದನ್ನು ಇದರಲ್ಲಿ ಈ ಲೇಡೀಸ್ ಏನು ಈಗ ಏನು ಕೆಲಸಕ್ಕೆ ಕಾರ್ಮಿಕರು ಏನು ಮಾಡ್ತಾರೆ? ಒಂಬತ್ತು ಗಂಟೆ ಬರ್ತಾರೆ, ಕಾಲು ಗಂಟೆ ಬಚ್ಚ ಬಟ್ಟೆ ಬಿಚ್ಚಿ ಎಲ್ಲ ಇಟ್ಟು ಒಂದು ಕಡೆ ಇಟ್ಟು ಹೋಗ್ತಾರೆ. ಒಂದು ಕಾಲು ಗಂಟೆ ಅರ್ಧ ಗಂಟೆ ಆಚೆಗೀಚೆಗಾಗುತ್ತೆ. ಹೋಗಿ ನಿಂತು ಅವರ ಬಟ್ಟೆಯನ್ನು ಬದಲಾಯಿಸ್ಕೊಂಡು ಏನೆಲ್ಲ ಕಟ್ಟಬೇಕು ಹಾಕಿ. ನಮ್ಮ ಮಡಿಕೇರಿ ಭಾಗದಲ್ಲಿ ಜಿಗಣೆದು ಕಾಟ, ಚಳಿ ಇತ್ಯಾದಿ ಇತ್ಯಾದಿ ಇದೆ. ಅಲ್ಲಿಂದ ಹತ್ತೂವರೆ ಗಂಟೆಗೆ ಒಂದು ನಾಷ್ಟ ಮಾಡಬೇಕು.
ಅಥವಾ ಏನೋ ಒಂದು ಕಾಫಿ ಗಿಫಿ ಕುಡಿತಾರೆ. ಒಂದು ಗಂಟೆಯಿಂದ ಎರಡು ಗಂಟೆವರೆಗೆ ಊಟ ಬ್ರೇಕ್ ಬೇಕು, ನಾವು ಬೇಡ ಅಂತ ಹೇಳಲ್ಲ. ನಾಲ್ಕು ಮೂರು ಗಂಟೆಗೆ ಒಂದು ನರಪಿಳ್ಳೆ ತೋಟದಲ್ಲಿ ಇರೋದಿಲ್ಲ ಎಂದರೆ ಎಷ್ಟು ಕೆಲಸ ಆಗುವುದು.
ಡಿಸೆಂಬರ್ ತಿಂಗಳಲ್ಲಿ ಅರೇಬಿಕಾ ಕೊಯ್ಲು ಆರಂಭವಾಗಿದ್ದು, ಜನವರಿ ಫೆಬ್ರವರಿ ತಿಂಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ರೋಬಸ್ಟಾ ಕಾಫಿ ಕೊಯ್ಲು ನಡೆಯಲಿದೆ. ಅಕಾಲಿಕ ಮಳೆಯಿಂದಾಗಿ ಕೆಲವೆಡೆ ಅವಧಿಗೂ ಮೊದಲೇ ಕಾಫಿ ಹಣ್ಣಾಗಿದೆ. ಅಂತಹ ಕಡೆಗಳಲ್ಲಿ ಬೇಗನೆ ಕಟಾವು ಕೆಲಸ ಆರಂಭವಾಗಿದೆ. ಆದರೆ ಆಗಾಗ್ಗೆ ಮಳೆಯಾಗ್ತಿದ್ದ ಪರಿಣಾಮ ಕಾಫಿಯನ್ನು ಒಣಗಿಸಲಾಗದೆ ಚೀಲದಲ್ಲೇ ಬಹಳ ದಿನದವರೆಗೆ ಕಟ್ಟಿಡಬೇಕಾದ ಅನಿವಾರ್ಯತೆಯೂ ಸೃಷ್ಟಿಯಾಗಿತ್ತು. ಅಂತಹ ಕಾಫಿ ಗುಣಮಟ್ಟ ಕಳೆದುಕೊಂಡು ಬೆಳೆಗಾರರಿಗೆ ನಷ್ಟ ತಂದೊಡ್ಡಿವೆ. ಭಾರೀ ಮಳೆ ಗಾಳಿಯಿಂದಾಗಿ ಬಹುತೇಕ ಕಡೆಗಳಲ್ಲಿ ಕಾಫಿ ಕಾಯಿ ಕಟ್ಟಿದ್ದ ಸಂದರ್ಭದಲ್ಲೇ ಉದುರಿ ಹೋಗಿದೆ. ಜನವರಿಯಲ್ಲೇ ಬಹುತೇಕ ಕಟಾವು ಕಾರ್ಯ ಮಾಡಬೇಕಾಗಿದೆ. ಇದೇ ಸಮಯದಲ್ಲಿ ಕಾರ್ಮಿಕರ ಅಲಭ್ಯತೆ ಆಗ್ತಿರುವುದು ಬೆಳೆಗಾರರನ್ನು ಚಿಂತೆಗೀಡು ಮಾಡಿದೆ. ಸ್ಥಳೀಯ ಕಾರ್ಮಿಕರಲ್ಲದೆ ಹೊರ ಜಿಲ್ಲೆ, ರಾಜ್ಯಗಳಿಂದ ಈ ಸಮಯಕ್ಕೆ ಮಾತ್ರ ಬಂದು ಹೋಗುವವರಿದ್ದಾರೆ. ಆದರೆ ವಲಸೆ ಕಾರ್ಮಿಕರ ಬಗ್ಗೆ ಬೆಳೆಗಾರರು ಎಚ್ಚರ ವಹಿಸಬೇಕು. ಅವರಿಂದ ಗುರುತಿನ ಚೀಟಿ ಪಡೆದುಕೊಂಡು ಕೆಲಸ ಮಾಡಿಸುವಂತೆ ಪೊಲೀಸ್ ಇಲಾಖೆಯು ಸೂಚಿಸಿದೆ.